14 ಮತ್ತು 15 ಅಲ್ಲಿ ಚಾಮರಾಜನಗರ ಜಿಲ್ಲಾ ಪ್ರವಾಸ.
ಅಂದ್ರೆ ಶೀಘ್ರವೇ ತೆರೆ ಬೀಳ್ತದಂತ್ರಿ ಸರ್ ನಿಮ್ಮ ಅವರ ಮುಸುಕಿನ ಗುದ್ದಾಟ.
ಅದಕ್ಕೆ ನಾವು ಒಂದು ಎಲ್ಲವೂ ಇನ್ನೊಂದು ವಾರದಲ್ಲಿ ಎಲ್ಲವೂ ಸರಿ ಸರಿ ಆಗ್ತದೆ ಅನ್ನುವಂಥದ್ದನ್ನ ಹೇಳ್ತೀನಿ.
ಮೊನ್ನೆ ಪ್ರವಾಸಕ್ಕೆ ಹೋಗಿದ್ರಿ ಸರ್, ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಪ್ರತಿಭಟನೆ ಮಾಡಿದ್ರು ಸರ್ ನೀವಿರೋ ಜಾಗದಲ್ಲಿ ಹೊರಗಡೆ.
ನಾ ಹೇಳ್ತೀನಿ ರೀ, ಇಡೀ ರಾಜ್ಯದಲ್ಲಿ ಇವತ್ತೇನಾದರೂ ಆ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಆಗಿದ್ದು ಕಾಂಗ್ರೆಸ್ ಪ್ಲಸ್ ಆಗಿದ್ದು ಹೊರತು ಮೈನಸ್ ಆಗಿಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲಿ ಪ್ರತಿಭಟನೆ, ಅಲ್ಲಿ ಯಾರೋ ಏನೋ ತಲೆ ತುಂಬಿದ್ರು ಏನೋ ಬಂದಿದ್ರು ಅಷ್ಟೇ. ಅದು ನಾನು ಎಲ್ಲ ಅಲ್ಲಿಂದ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಬಂದರು ಕೆಲವರು. ಬಟ್ ಏನೋ ಬಂದ ಯಾರಿಗೂ ಪೊಲೀಸು ತಿಳಿಸಿಲ್ಲ, ಏನೋ ಬಂದ್ರು ಅಷ್ಟೇ, ಬಂದು ಹೋದ್ರಷ್ಟೇ.
ಸರ್, ತಮ್ಮ ಲೋಕಸಭೆ ಸ್ಪರ್ಧೆ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ ಸರ್. ಬೆಳಗಾವಿ, ಹಾವೇರಿ, ಧಾರವಾಡ. ಶೆಟ್ಟರ್ ಧಾರವಾಡವನ್ನೇ ಕೇಳ್ತಾರ, ಧಾರವಾಡಕ್ಕೆ ಸ್ಪರ್ಧೆ ಮಾಡ್ತಾರ ಅಂತ ಒಂದು ಚರ್ಚೆ ಆಗ್ತಿದೆ.
ನಾನು ಸ್ಪೆಸಿಫಿಕ್ ಆಗಿ ಯಾವುದೇ ಕ್ಷೇತ್ರ ಇಲ್ಲಿಗೆ ಸ್ಪರ್ಧೆ ಮಾಡ್ತೀನಿ ಅಂತ ನಾನು ಕೇಳಿಲ್ಲ. ಇವತ್ತು ವರಿಷ್ಠರು ಸ್ಪರ್ಧೆ ಮಾಡ್ರಿ ಅನ್ನುವಂಥದ್ದು, ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ರಿ ಅಂತಂದರೆ ಸ್ಪರ್ಧೆ ಮಾಡ್ತೀನಿ, ಇಲ್ಲಾಂದರೆ ಬೇಡ ಅಂದರೆ ಬಿಡ್ತೀನಿ ಅಷ್ಟೇ.
ಸರ್, ಇದೇ ಮಾತನ್ನ ಸಿದ್ದರಾಮಯ್ಯ ಅವರು ತಮ್ಮ ಮನೆಗೆ ಬಂದು ಹೇಳಿದಾಗ ಲೋಕಸಭಾ ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧಿಸುವುದಿಲ್ಲ ಅಂತ ಹೇಳಿದ್ರು.
ನಾವತ್ತೇನು ಹೇಳಿದ್ದು ಸ್ವಲ್ಪ ಲಕ್ಷ್ಯ ತಗೊಳ್ರಿ. I am not aspirant. ನಾ ಅರ್ಜಿ ಹಾಕಿಲ್ಲ, ರೀ,
ನಾನು ಆಕಾಂಕ್ಷೆ ಅಲ್ಲ, ಹೌದು.
ಅರ್ಜಿ ಹಾಕಿದ್ದಿಲ್ಲ ನಾನು. ಇಲ್ಲಿ 15-16 ಮಂದಿ ಅರ್ಜಿ ಹಾಕಿದ್ರು, ನಾನು ಅರ್ಜಿ ಹಾಕಿಲ್ಲ. ಮತ್ತು ನಾನು ನಿಲ್ತಂತ ಯಾರ ಮುಂದೂ ಹೇಳಿಲ್ಲ. ಅದಕ್ಕೆ ಅವರೇನೋ ಹೇಳಿದರು, is also one of the aspirant. ಅವನ ಇಮಿಡಿಯೇಟ್ ಹೇಳಿದೆ, I am not aspirant. Aspirant ಆಗಿ ಅರ್ಜಿ ಹಾಕೋದು ಬೇರೆ, ಪಾರ್ಟಿಯವ್ರು ಕರೆದು ಟಿಕೆಟ್ ಕೊಡೋದು ಬೇರೆ, ಡಿಫ್ರೆನ್ಸ್ ಇದೆ ಭಾಳ, ತಿಳ್ಕೊಳ್ರಿ.
ಅಂದ್ರೆ ಈಗ ಬಿಜೆಪಿ ಪಕ್ಷದವರೇ ತಾವು ಕರೆದು ಟಿಕೆಟ್ ಕೊಡ್ತಾರಂತ ಅರ್ಥ ಆಯ್ತು ಸರ್. ಈಗ
ನೋಡ್ರಿ, ನಾವು ಒಂದೇ ಹೇಳಿದ್ವಿ, ನಾವು ಒಂದೇ ಒಂದು ನನ್ನ ಸ್ಟೇಟ್ಮೆಂಟು, ಪಕ್ಷದವರು ಸ್ಪರ್ಧೆ ಮಾಡು ಈ ಚುನಾವಣೆಯಲ್ಲಿ ಅಂದರೆ ಎಸ್, ಇಲ್ಲ ಬೇಡ ಪಕ್ಷದ ಸೇವೆ ಮಾಡಿ ಕ್ಯಾಂಪೇನ್ ಮಾಡಿ ಅಂದರೆ ಎಸ್, ಅದಕ್ಕೂ ತಯಾರು. ಇಷ್ಟ ನಂದು.
ಈ ವಾತಾವರಣ ಹೆಂಗೆ ಸೃಷ್ಟಿಯಾಗಿದೆ ಅಂದ್ರೆ ಸರ್, ಲಿಂಗಾಯತರು ಒಂದ್ ಸೈಡು ಮತ್ತು ಬ್ರಾಹ್ಮಣರು ಮತ್ತು ವರ್ಸಸ್ ಲಿಂಗಾಯತ ಆಗುತ್ತೆ ಈ ಲೋಕಸಭಾ ಚುನಾವಣೆ ಅಂತೇಳಿ.
ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನೀವು ಹೇಳಕತ್ತೀರಿ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಈ ಸಲ ನೋಡ್ರಿ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಂತ ಎಲ್ಲರದ್ದು ಆಸೆ ಇದೆ. ಮತ್ತು ನಾನು ದಿಲ್ಲಿಯಲ್ಲಿ BJP join ಆದಾಗೂ ಅದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ನರೇಂದ್ರ ಮೋದಿಯವರು 10 ವರ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾರತಕ್ಕೆ ಹೆಚ್ಚು ಸದೃಢತೆ ಕೊಟ್ಟಿದ್ದಾರೆ, ಆರ್ಥಿಕವಾಗಿ ಸಬಲರು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತ ಇಡೀ ದೇಶದ ಜನರ ಕೂಗಿದೆ. ಅದಕ್ಕೆ ಸ್ಪಂದನ ಮಾಡಿ ನಮ್ಮದು ಒಂದಿಷ್ಟು ಅಳಲಿ ಸೇವೆ ಮಾಡುವ ಸಲುವಾಗಿ ನಾನು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದೇನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿದೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈಗ ವಸತಿ ಶಾಲೆಗಳಲ್ಲಿ ಒಂದು ಬರಹ ಕಾಣ್ತಿತ್ತು ಸರ್ ನಮಗೆಲ್ಲರಿಗೂ. ಇದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತೇಳಿ ಕುವೆಂಪು ಅವ್ರದ್ದು. ಈಗ ಇವರು ಅದನ್ನು ಚೇಂಜ್ ಮಾಡಿ ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನೆ ಮಾಡಿ ಪ್ರಶ್ನಿಸಿ ಅಂತ ಬರೆದಿದ್ದಾರೆ ಸರ್. ಎಲ್ಲೋ ಒಂದು ಕಡೆ ಇದು ಸರ್ಕಾರದ ನಡೆ ಆಕ್ರೋಶಕ್ಕೆ ಕಾರಣವಾಗಿದೆ ಸರ್.
ಡೆಫಿನೆಟ್ಲಿ ನೋಡ್ರಿ, ಇಲ್ಲಿ ಸರ್ಕಾರದ ಒಳಗೆ ಅಧಿಕಾರಿಗಳು ನಿರ್ಧಾರ ತಗೊಂತಾರು, ಮಂತ್ರಿಗಳು ನಿರ್ಧಾರ ತಗೊಂತಾರು, ಏನೋ ತಿಳಿದಂಗೆ ಪರಿಸ್ಥಿತಿ ಆಗಿದೆ. ಮತ್ತು ಮಧು ಬಂಗಾರಪ್ಪವ್ರ ಸ್ಟೇಟ್ಮೆಂಟ್ ನೋಡ್ರಿ, ನನಗೆ ಗುರ್ತೇ ಇಲ್ಲ ಅಂತಂತಾರೆ ಅವರು.
ಎಸ್, ಮೌಖಿಕವಾಗಿ ಆದೇಶ,
ಈ ಕಡೆ ಕೆಲವು ಮಂತ್ರಿಗಳು ಅದನ್ನು ಡಿಫೆಂಡ್ ಮಾಡ್ತಾರೆ, ಬದಲಾವಣೆ ಬರೆದ್ರೆ ಏನು ತಪ್ಪು ಅಂತೇಳಿ. ಅಲ್ರಿ, ಕುವೆಂಪು ಅವರು ಹೇಳಿಕೆ, ಅವರ ಒಂದು ಹೇಳಿಕೆ, ಸ್ಟೇಟ್ಮೆಂಟ್ಸು, ಅವರ ಬರಹಕ್ಕೇನಿದೆ ಕಾವ್ಯ ಮತ್ತೊಂದು, ಅದಕ್ಕೆ ತನ್ನದೇ ಆದಂಥ ಒಂದು ಗೌರವ ಇದೆ, ಮಹತ್ವ ಇದೆ.
ಗೌರವ,
ಅದನ್ನು ನೀವು ತೆಗೆದು ಹಾಕ್ತೀರಿ ಅಂತಂದರೆ ಅಟ್ಲೀಸ್ಟ್ ಒಂದು ಥಿಂಕಿಂಗ್ ಬೇಕಲ್ಲ ಸರ್ಕಾರದವರು. ಒಂದು ಮಂತ್ರಿಮಂಡಲದಲ್ಲಿ ಚರ್ಚೆ ಆಗಬೇಕು, ಮುಖ್ಯಮಂತ್ರಿ ಗಮನಕ್ಕರ ಬರಬೇಕು, ಸಂಬಂಧಪಟ್ಟಂಥ ಸಚಿವರ ಗಮನಕ್ಕೂ ಬರಬೇಕು. ಮತ್ತು ನಿನ್ನೆ ಟಿವಿಯಲ್ಲಿ ನಾನು ನೋಡಿದೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶದ ಪ್ರಕಾರ ನೋಡ್ರಿ, ಯಾವುದೇ ಶಿಕ್ಷಕರಿರ್ಬೋದು, ಯಾವುದೇ ಸಂಸ್ಥೆಗಳಿರ್ಬೋದು, ಅದರಲ್ಲಿ ಸರ್ಕಾರದ ಆಡಳಿತ ಇರುವಂಥದ್ದು.
ಅದು ಮೌಖಿಕ ಆದೇಶ
ಎಲ್ಲಿವರೆಗೆ ಸರ್ಕಾರದಿಂದ, ಪ್ರಿನ್ಸಿಪಲ್ ಸೆಕ್ರೆಟರಿ ಕಡೆಯಿಂದ, ಮಂತ್ರಿಗಳಿಂದ ಸರ್ಕಾರಿ ಆದೇಶ, GO government order ಬರಲಾರ್ದೇ ಅವರು ಯಾವುದೇ ಬರಹವನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಲಿಖಿತವಾಗಿ ಎಲ್ಲೋ ಬಂದಾಗಲೇ ಅದು ಮಾಡ್ಲಿಕ್ಕೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಈ ಸೆಷನ್ ನಡೆದ ನಾ ಏನೂ ಮಾತಾಡೋದಿಲ್ಲ ಅಂತಾರೆ. ಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ನನಗೇನು ಗುರ್ತಾ ಇಲ್ಲ ಇದ್ರ ಬಗ್ಗೆ ಬದಲಾವಣೆ ಆಗಿದ್ದು ಅಂತಂತಾರೆ. ಮತ್ತೊಬ್ಬರು ಮಂತ್ರಿ ಹೇಳ್ತಾರೆ ಬದಲಾವಣೆ ಆದ್ರೆ ತಪ್ಪೇನು ಅಂತಾರೆ. ಹಾಗಾದ್ರೆ ಎಲ್ಲಿ ಹಾಗಾದ್ರೆ ಬದಲಾವಣೆ ಮಾಡುವಂಥದ್ದು ನಿರ್ಧಾರ ಯಾಕೆ ಮಾಡಿದ್ರಿ? ಕುವೆಂಪುಯವರ ಆ ಒಂದು ಬರಹವನ್ನು, ಆ ಘೋಷವಾಕ್ಯ ಏನಿದೆಯಲ್ಲ ಅದು ಬದಲಾವಣೆ ಮಾಡೋದು ಇದನ್ನು ಮಾಡ್ರಿ, ಯಾರು ಬೇಡ ಅಂತಾರೆ?
ಘೋಷವಾಕ್ಯ.
ಓಪನ್ ಆಗಿ ಮಾಡ್ರಿ, ನಿಮ್ಮ ಕ್ಯಾಬಿನೆಟ್ ಡಿಸಿಷನ್ ತೊಗೊಳ್ರಿ, ಈ ಕಾರಣದ ಸಲುವಾಗಿ ನಾವು ಬದಲಾವಣೆ ಮಾಡಿದ್ದೇವೆ ಹೇಳಿರಲ್ಲ. ಅದು ಬಿಟ್ಟು ಸುಮ್ಮನೆ ಯಾರೋ ಒಬ್ಬರು ಸೆಕ್ರೆಟರಿಗಳಿಂದ ಆದೇಶ ಹೊರಡಿಸೋದು, ನನಗೆ ಗುರ್ತಿಲ್ಲ ಅಂತ ಹೇಳೋದು, ಇದು ಅರ್ಥನೇ ಇಲ್ಲ. ಅಂದರೆ ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ, ಅಧಿಕಾರಿಗಳು ಮತ್ತು ಮಂತ್ರಿಗಳ ನಡುವೆ ಕೋರ್ಡಿನೇಷನ್ ಇಲ್ಲ, ಆ ಅಂತರ ಇದೆ. ಅಧಿಕಾರಿಗಳು ಏನು ನಿರ್ಧಾರ ತಗೊಂಡಿದ್ದಾರೆ ಮಂತ್ರಿಗಳ ಗಮನಕ್ಕೂ ಬರೋದಿಲ್ಲ ಅಂತಂದ್ರೆ ಮಂತ್ರಿಗಳ ಅಧಿಕಾರ ಏನು ಅನ್ನುವಂಥ ಪ್ರಶ್ನೆ ಬರ್ತದೆ ಈಗ.
ಇದ್ದು ಇಲ್ದಂಗೆ.
ಹಾಗಾದ್ರೆ ನೀವು ಓಪನ್ ಆಗಿ ಹೇಳ್ಬಿಡ್ಲಿ ಅವರು, ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡಿದಂಥ ಆದೇಶ ಅಥವಾ ಅಲ್ಲ ಅಂತ ಹೇಳಿ, ಅಥವಾ ಮಂತ್ರಿಗಳು ಇದು ನಿರ್ಧಾರ ತಗೊಂಡಿದ್ದಾರೆ ಸರ್ಕಾರ ಮಟ್ಟದಲ್ಲಿ, ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಬಂದು ಇದು ಮಾಡಿದ್ದಾರೆ ಅನ್ನುವಂಥದ್ರೆ ಆಗಲಿ. ಅದು ನೀನು ಹೇಳೋದಲ್ಲ, ಅದನ್ನ ಡಿಪೆಂಡ್ ಮಾಡ್ತಾರೆ, ಮತ್ತೊಬ್ಬರು ಅದನ್ನ ಅಪೋಸ್ ಮಾಡ್ತಾರೆ. ನನಗೆ ಗುರ್ತಿಲ್ಲ ಅಂತಂದ್ರೆ ಸರ್ಕಾರ ಭಾಳ ಅತಂತ್ರ ಸ್ಥಿತಿಯಲ್ಲಿ ಇದೆ ಅಂತ ಇದು ತೋರಿಸ್ತದೆ.
ಇನ್ನೊಂದ್ ಕಡೆ ಖರ್ಗೆ ಅವ್ರು ಹೇಳ್ತಿದ್ದಾರೆ ಸರ್, 400 ಸ್ಥಾನ ಅಲ್ಲ 100 ಗೆಲ್ಲಕ್ಕಾಗಲ್ಲ ಬಿಜೆಪಿ ಅವರಿಗೆ ಅಂತೇಳಿ.
ನಾವು ಒಂದು ಹೇಳ್ತೀನಿ, ಕಳೆದ ಸ್ಥಾನ ಏನಿದ್ವಲ್ಲ ಅದು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಹೋದ ಸಲ 44, 50 ಏನೋ ಬಂದಿದ್ವು, 3 ಅಂಕಿನೂ ದಾಟಿಲ್ಲ.
44.
ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಈಗ ನಿಮ್ಮ ಅಲಯನ್ಸ್ ಪಾರ್ಟೀಸ್ ಏನಿದಾರಲ್ಲ, ಇಂಡಿಯಾ ಒಕ್ಕೂಟ, ಈಗ ಕಾಂಗ್ರೆಸ್ಸು ಲೀಡರ್ಶಿಪ್ ತೊಗೊಂಡಿದೆ, ಇಂಡಿಯಾ ಒಕ್ಕೂಟದ ನೇತೃತ್ವ. ಆದರೆ ಡಿಕ್ಟೇಟ್ ಮಾಡ್ತಕ್ಕಂಥವ್ರು ಯಾರು? ಅಲಯನ್ಸ್ ಪಾರ್ಟಿ. ಆ ಸಮಾಜವಾದಿ ಪಾರ್ಟಿ ಹೇಳ್ತಾರೆ ಉತ್ತರ ಪ್ರದೇಶ ನಿಮ್ಮ 17, ಅದಕ್ಕಿಂತ ಹೆಚ್ಚಿಗೆ ಕೇಳೋಂಗಿಲ್ಲ. ಎಸ್ ಅಂದರೆ ನಾವು ಯಾತ್ರೆಗೆ ಬರ್ತೇವೆ, ಇಲ್ಲಂದ್ರೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆಪ್ದವ್ರು ಹೇಳ್ತಾರೆ ನಿಮ್ಮ ಪಂಜಾಬ್ ಒಂದು ಟಿಕೆಟ್ ಕೊಡೋದಿಲ್ಲ, ಆಮೇಲೆ ದಿಲ್ಲಿಯಲ್ಲಿ ಒಂದು ಬೇಕಾದ್ರೆ ಒಂದು ಹೋಗ್ಲಿ ಅಂತ ಹೇಳಿ ಒಂದು ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾರೆ ದಿಲ್ಲಿಯಲ್ಲಿ. ಈ ರೀತಿ TMC ಅವ್ರು ಹೇಳ್ತಾರೆ, ಮಮತಾ ಬ್ಯಾನರ್ಜಿ ನೋ, ನಿಮಗೆ ಇಲ್ಲಿ ವೆಸ್ಟ್ ಬೆಂಗಾಲ್ದಾಗ ಬರುವಂಥ ಪ್ರಶ್ನೆನೇ ಇಲ್ಲ, ನಿಮ್ಗೆ ಟಿಕೆಟ್ ಕೊಡೋದು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಡಿಕ್ಟೇಟ್ ಮಾಡಕತ್ತಾರೆ. ಈಗ ಇಂಡಿಯಾ ಒಕ್ಕೂಟದ ನೇತೃತ್ವ ಯಾರು, ಸಂಚಾಲಕರು ಯಾರು, ನೇತೃತ್ವ ವಹಿಸೋದು ಮಲ್ಲಿಕಾರ್ಜುನ ಖರ್ಗೆ ಅವರು. ಅವ್ರಿಗೆ ಮಾತಿಗೆ ಏನು ಕಿಮ್ಮತ್ತಿಲ್ಲ. ಅಲ್ಲಿ ಫರೂಕ್ ಅಬ್ದುಲ್ ಹೇಳ್ತಾರೆ ಇದರಲ್ಲಿ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಾವು ಇಂಡಿಯಾ ಒಕ್ಕೂಟದಿಂದ ಹೊರಗೆ ಬರ್ತೇವೆ ಅಂತ ಹೇಳಿ. ಹಾಗಾದ್ರೆ ಏನು ಉಳಿದ? ಅದಕ್ಕೆ ನಾನು ಹೇಳ್ತೀನಿ, ನೀವು 100 ಗೀರು ಮಾತಾಡಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ನಿಮ್ಗೆ ನೀವು 40 ಸೀಟ್ ಬಂದಿದ್ದು ಲಾಸ್ಟ್ ಟೈಮ್, ಅಷ್ಟು ಉಳಿಸ್ಕೊಂಡು ಹೋಗೋದು ದೊಡ್ಡ ಮಾತು ಅಂತ ಹೇಳ್ತೀನಿ ನಾನು.
ಸರ್, ಈಗ ಸರ್
ಮತ್ತೆ
ರಾಮನಗರದಲ್ಲಿ ಈ ಪೊಲೀಸ್ ವರ್ಸಸ್ ವಕೀಲರು ಒಂದು ಸಂಘರ್ಷ ಜೋರಾಗಿದೆ ಸರ್.
ಐದು.
ಒಂದು ಮತ್ತೊಂದು ಕಡೆ ಇದಕ್ಕೆ ಸಪೋರ್ಟ್ ಕೊಡುವಂಥ ಕೆಲಸವನ್ನ ಬಿಜೆಪಿ ಮತ್ತು JDS ಮಾಡ್ತಾ ಇದಾವೆ, ವಕೀಲರು ಸಪೋರ್ಟ್ ಮಾಡುವಂಥದ್ದು.
ನೋಡ್ರಿ, ಅಲ್ಲಿ ಏನೋ ಸಂಗತಿಗಳಿದಾವೆ ಅನ್ನ ಸರ್ಕಾರ ಗಮನಿಸಬೇಕು. ಮತ್ತು ವಕೀಲರು ಮತ್ತು ಪೊಲೀಸ್ ನಡುವೆ ಯಾಕೆ ಇವೆಲ್ಲ ಘರ್ಷಣೆ ಆಯಿತು ಅಂದರೆ ಸ್ಥಳೀಯವಾದಂಥ ಅಧಿಕಾರಿಗಳು, ಅಲ್ಲಿದ್ದಂಥ ಪೊಲೀಸ್ ಡಿಪಾರ್ಟ್ಮೆಂಟಿನ ಹಿರಿಯ ಅಧಿಕಾರಿಗಳಿರ್ಬೋದು, ಯಾರಿದ್ದಾರೆ ಅವರು ಇದನ್ನು ಚಿಂತನೆ ಮಾಡಬೇಕಾಗ್ತದೆ. ಈ ಸಂಘರ್ಷ ಆಗದ ರೀತಿಯಲ್ಲಿ ಒಂದು ವ್ಯವಸ್ಥೆ ತರಬೇಕಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಇಲ್ಲಿ ಸರ್ಕಾರದ ವ್ಯವಸ್ಥೆ ಎಲ್ಲೋ ಹಳಿ ತಪ್ತಾ ಇದೆ. ಒಂದಕ್ಕೊಂದು ಅಧಿಕಾರಿಗಳು ಮತ್ತು ಜನರ ನಡುವೆ ಮತ್ತೊಂದು ವಕೀಲರ ನಡುವೆ ಜಗಳ ನಡೀತಾವ ಅಂತಂದರೆ ಇದಕ್ಕೆ ಎಲ್ಲೋ ಒಂದು ಮೂಲಭೂತವಾಗಿ ಎಲ್ಲೋ ಒಂದು ಕಡೆ ಸಮಸ್ಯೆ ಆಗಿದೆ ಸರ್ಕಾರದ ವ್ಯವಸ್ಥೆಗೆ. ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ಬೇಕು ಸರ್.
ಅಲ್ಲ, ಕೆಲವು ದಿನಗಳಿಂದಲೇ ಸೇಮ್ ಇದೇ ಥರದ ಒಂದು ಘಟನೆ ನಡೆದಿತ್ತು, ಈಗ ಮತ್ತೆ ಅದು ರಿಪೀಟ್ ಆಯ್ತು ರಾಮನಗರ.
ಅದಕ್ಕೆ ಅಂಥ ಘಟನೆ ನಡೆದಾಗ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳದೆ ಇದ್ದಾಗ ಇವೆಲ್ಲ ಸಮಸ್ಯೆಗಳು ಚಾಲು ಆಗ್ತವೆ, ಅದು ಉಲ್ಬಣ ಆಗ್ತಾವೆ ಇನ್ನೂ ಜಾಸ್ತಿ. ಅಲ್ಲೇ ಚುಟಿಗೆ ಹಾಕುವಂಥ ಪ್ರಯತ್ನ ಮಾಡಬೇಕು. ಒಂದು ಸರ್ಕಾರದ ವ್ಯವಸ್ಥೆ ಸರಿ ಇದ್ದರೆ ಅಲ್ಲೇ ಚುಟಿಗೆ ಹಾಕ್ಬೋದಾಗಿತ್ತು, ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.